ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Diamond Dream Queen. Welcome back. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತೊಂದು ಅಪ್ಡೇಟ್ ತೊಗೊಂಡು ಬಂದಿದ್ದೀನಿ. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಆವಾಗ ಅಪ್ಡೇಟ್ ಏನಂತ ನಿಮಗೆ ಗೊತ್ತಾಗುತ್ತೆ. ನಾನು ನಿಮಗೆಲ್ಲ ನಿನ್ನೆ ಒಂದು ಮಾತು ಹೇಳಿದ್ದೆ ವಿಡಿಯೋದಲ್ಲಿ, ಇಂಡಿಯಾನೇ ವಿನ್ ಆಗುತ್ತೆ ಅಂತ. ಅದೇ ಥರ ವಿನ್ ಆಯಿತು. ಅದು ಸಾಮಾನ್ಯ ವಿನ್ ಅಲ್ಲ, ಭರ್ಜರಿ ಜಯ ಅಂತಲೇ ಹೇಳ್ಬೋದು. ಯಾಕೆ ಅಂದರೆ 434 ರನ್ನಿಂದ ಗೆದ್ದಿದೆ ಇಂಡಿಯಾ. ನಾನು ಅಂದ್ಕೊಂಡೆ ಫಿಫ್ತ್ ಡೇವರೆಗೂ ಹೋಗುತ್ತೆ ಮ್ಯಾಚು ಅಂತ, ಆದರೆ ಫೋರ್ತ್ ಡೇಗೆ ಕಂಪ್ಲೀಟ್ ಮಾಡಿಬಿಟ್ಟಿದ್ದಾರೆ ನಮ್ಮ ಬೌಲರ್ಸ್ಗಳು. ಇನ್ನು ಸೆಕೆಂಡ್ ಅಪ್ಡೇಟ್ ಏನಪ್ಪ ಅಂದರೆ, KL Rahul ಅವರು ಇಂಜುರಿಯಿಂದ ಕಳೆದ ಮ್ಯಾಚ್ ಆಡೋಕ್ಕಾಗಿರಲಿಲ್ಲ. ಆದರೆ ಫೋರ್ತ್ ಮ್ಯಾಚ್ ಆಡ್ತಾರೆ ಅಂತ ಎಲ್ಲ ಕಡೆ ನ್ಯೂಸ್ ಹರಿದಾಡ್ತಿದೆ. ನೋಡೋಣ, ಬಂದರೂ ಬರಬಹುದು. ಬಂದರೂ ಯಾರ ಜಾಗದಲ್ಲಿ ಬರ್ತಾರೆ ಅಂದರೆ ರಜತ್ ಪಾಟೀದಾರ್ ಅವರ ಜಾಗದಲ್ಲಿ ಬರಬಹುದು. ಯಾಕೆ ಅಂದರೆ ಅವ್ರಿಗೆ ಸಿಕ್ಕಿರೋ ಚಾನ್ಸ್ಗಳಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಏನು ಕೊಟ್ಟಿಲ್ಲ. ಹಾಗಾಗಿ ಆಪ್ಷನ್ ಅದೊಂದೇ ಉಳ್ಕೊಂಡಿರೋ ಕಾರಣ ಮೇ ಬಿ ಅವ್ರ ಜಾಗದಲ್ಲೇ ಬರಬಹುದು. ಇನ್ನೊಂದು ಅಪ್ಡೇಟ್ ಏನಪ್ಪ ಅಂದರೆ, ಬುಮ್ರಾ ಅವರು ರಾಂಚಿಲಿ ನಡೆಯೋ ಮ್ಯಾಚ್ಗೆ ಬರ್ತಿಲ್ವಂತೆ. ಯಾಕೆ ಅಂದರೆ ಸತತವಾಗಿ 3 ಮ್ಯಾಚು ಆಡಿರೋ ಕಾರಣ ರೆಸ್ಟ್ ಕೊಟ್ಟಿದ್ದಾರಂತೆ. ಇವತ್ತಿನ ವಿಡಿಯೋ ಇದಿಷ್ಟ ಆಗಿತ್ತು. ಈ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ. Thanks for watching. Next ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.